ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಅಥಣಿ ತಾಲೂಕಿನ ನೂತನವಾದ ಶ್ರೀರಾಮಕೃಷ್ಣ ಸ್ಕ್ಯಾನಿಂಗ್ ಸೆಂಟರ್ ಮತ್ತು ಶ್ರೀ ಶಾರದಾ ಚಿಕ್ಕ ಮಕ್ಕಳ ಆಸ್ಪತ್ರೆಯ ಉದ್ಘಾಟನೆ ಸಮಾರಂಭ ಮಾಡಲಾಗಿದೆ. ಶ್ರೀ ವರ ಶಂಕರ ಪೂಜೆಯೊಂದಿಗೆ ಪ್ರಾರಂಭವಾದ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಮರುಳಸಿದ್ದ ಮಹಾಸ್ವಾಮಿಗಳು, ಶ್ರೀ ಶೆಟ್ಟರ ಮಠ ಅಥಣಿ, ಪರಮ ಪೂಜ್ಯ ಶ್ರೀ ಪೂಜ್ಯ ಪ್ರಜ್ಞಾನಂದ ಸ್ವಾಮಿ ರಾಮಕೃಷ್ಣ ಆಶ್ರಮ ಬೆಳಗಾವಿ, ಪರಮ ಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಮಹಾಸ್ವಾಮಿಗಳು ಶ್ರೀ ಬ್ರಹ್ಮಾನಂದ ಆಶ್ರಮ ಪರಮಾನಂದವಾಡಿ ಮತ್ತು ಶ್ರೀ ಚಿದಾನಂದ ಲಕ್ಷ್ಮಣ ಸವದಿ ಎಲ್ಲರ ಅಮೃತ ಹಸ್ತದಿಂದ ಆಸ್ಪತ್ರೆ ಉದ್ಘಾಟನೆ ಸಂಭ್ರಮ ನಿರ್ವಹಿಸಲಾಗಿದೆ. ಈ ಆಸ್ಪತ್ರೆ ವಿಶಿಷ್ಟತೆಗಳು ಚಿಕ್ಕ ಮಕ್ಕಳು ಎಲ್ಲ ರೀತಿಯ ಚಿಕಿತ್ಸೆ ಸೌಲಭ್ಯವಿದ್ದು, ಕಡಿಮೆ ಖರ್ಚಲ್ಲಿ ವಿವಿಧ ಚಿಕಿತ್ಸೆಗಳನ್ನು ನೀಡಲಾಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಮುಂಡಗನೂರ್. ನಂದು ರಾಮಕೃಷ್ಣ ಸ್ಕ್ಯಾನಿಂಗ್ ಸೆಂಟರ್. ಇಲ್ಲಿ ನಮ್ಮಲ್ಲಿ ಎಲ್ಲ ಥರದ ಸ್ಕ್ಯಾನಿಂಗ್ಗಳು ಆಗುತ್ತವೆ. ಅಂದರೆ ಗರ್ಭಿಣಿಯರದು, ಹೊಟ್ಟೆಯದು, ಆ, ಸಣ್ಣ ಮಗುವಿನ ಆ, ತಲೆಯ scanning, Doppler scanning, three D four D ಎಲ್ಲ ಸೌಲಭ್ಯಗಳಿದ್ದು ಅದನ್ನು ಸದುಪಯೋಗ ಪಡಿಸಿಕೊಳ್ಬೇಕು.
ನಮಸ್ಕಾರ, ನಮ್ಮ ಹೆಸರು ಡಾಕ್ಟರ್ ಬಸವರಾಜ್ ಮುಂಡಗನೂರ್ ಅಂತ. ಆ, ಈಗ ಅಥಣಿಯಲ್ಲಿ ಶಿವಯೋಗಿಗಳ ಆಶೀರ್ವಾದದಿಂದ ಮೂರು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದೆವು. ಎಲ್ಲರ ಜನರ ಸೇವೆ ಮಾಡ್ತಾ ಬಂದಿದ್ವಿ. ಅದು ಸದಾವಕಾಶ ನಮಗೆ ಜನರೆಲ್ಲ ಕೊಟ್ಟಿದ್ದಾರೆ. ಇದರಿಂದಾಗಿ ಈಗ ಹೊಸದಾಗಿ ನಿರ್ಮಿಸುವ ನಮ್ಮ ನೂತನ ಕಟ್ಟಡದ ಉದ್ಘಾಟನದ ಶು- ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ನಾವು ಹೇಳಲು ಬಯಸುವುದೇನೆಂದರೆ, ನಮ್ಮ ಕಟ್ಟಡದಲ್ಲಿ ಚಿಕ್ಕ ಮಕ್ಕಳ ಆ, ಎಲ್ಲ ರೀತಿಯ ಸೌಲಭ್ಯಗಳು ಸಿಗುತ್ತವೆ. ಇದರಲ್ಲಿ ಆ, ಮುಖ್ಯವಾಗಿ ನವಜಾತ ಶಿಶುಗಳ ಆರೈಕೆ ಮತ್ತು ಎಕ್ಸ್ರೇ ವಿಭಾಗ ಮತ್ತು ರಕ್ತ ಪರೀಕ್ಷಾ ಕೇಂದ್ರ, ಒ ಪಿ ಡಿ ಸರ್ವಿಸ್ ಎಲ್ಲವೂ ಲಭ್ಯ ಲಭ್ಯವಿದ್ದು ಮತ್ತು ಚಿಕ್ಕ ಮಕ್ಕಳ I C U ಸೌಲಭ್ಯಗಳು ಸಿಗುತ್ತವೆ. ಇದರಿಂದಾಗಿ ಎಲ್ಲ ಜನರು ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಬೇಕು ಮತ್ತು ಹೆಚ್ಚಿನಾಗಿ ನಾ ಆ, ಜನರ ಆ, ಸೇವೆ ಮಾಡಲು ನಮ್ಗೆ ಸದಾವಕಾಶವನ್ನು ಕೊಡಬೇಕಂತ ನಾವೆಲ್ಲರಿಗೂ ಕೋರ್ಕೋತೀವಿ. ಮತ್ತು ಇಷ್ಟು ಹೇಳಿ ಮಾತು ಮುಗಿಸ್ತೇನೆ ಈಗ.
ಎಲ್ಲರಿಗೂ ನಮಸ್ಕಾರ.
ನೂತನ ಆಸ್ಪತ್ರೆ ವೈದ್ಯರು ಆದ doctor M G Mundaganur L C E H homeopathy, doctor Praveena M Mundaganur M D radiologist, doctor Basavaraj M Mundaganur M B B S D C H paediatrician. ಈ ಉದ್ಘಾಟನೆ ಸಮಾರಂಭದಲ್ಲಿ ಸಮಸ್ತ ಕುಟುಂಬದವರು ಹಾಗೂ ಬಂಧುಗಳು, ಮಿತ್ರರು ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. Bharata Moragunde, T V twenty four Kannada news.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.